ಈ ಒಂದು ಸಾರ್ವಜನಿಕ ಬಸ್ ತಂಗುದಾಣ ಇವತ್ತು ಉದ್ಘಾಟನೆ ಆಗಲಿದೆ. ಸುಮಾರು ವರ್ಷಗಳಿಂದ ಇಲ್ಲಿ ಮೊದಲು ಬಸ್ ಸ್ಟಾಪ್ ಇತ್ತು, ಆದರೆ ಅದನ್ನು ರಸ್ತೆ ಅಗಲೀಕರಣದ ಸಮಯದಲ್ಲಿ ಅದನ್ನು ತೆಗೆದಿದ್ರು. ಈ ಒಂದು ಬಸ್ ತಂಗುದಾಣ ಬಬ್ಬುಸ್ವಾಮಿ ದೇವಸ್ಥಾನ ಬರುವವರಿಗೆ, ಅದೇ ರೀತಿ ಸಾರ್ವಜನಿಕ ಆಸ್ಪತ್ರೆ ಬರುವವರಿಗೆ, ಅದೇ ರೀತಿ ಶಾಲಾ ಮಕ್ಕಳಿಗೆ ತುಂಬ ಉಪಯೋಗ ಆಗಲಿಕ್ಕಿದೆ. ಈ ಒಂದು ಸಾರ್ವಜನಿಕ ಕಾರ್ಯದಲ್ಲಿ ನಮ್ಮ ತಂದೆಯವರಾದ ಕೆ. ನಾರಾಯಣ ಜೆನ್ನಿ ಅವರು ಅದಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ನಮ್ಮ ತಾಯಿಯ ಹೆಸರಲ್ಲಿ ಒಂದು ದಿವಂಗತ ಯಶೋಧ ಜೆನ್ನಿ ಹೆಸರಲ್ಲಿ ಕೊಡುಗೆಯಾಗಿ ನೀಡಿದ್ದಾರೆ. ಇದನ್ನು ಎಲ್ಲರೂ ಉಪಯೋಗ ಪಡ್ಕೊಂಡು ಅದೇ ರೀತಿ ಸ್ವಚ್ಛತೆಯನ್ನು ಕೂಡ ಕಾಪಾಡಿ ನಮ್ಮ ಹಿರಿಯಡ್ಕ ನಮ್ಮ ಹೆಮ್ಮೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮಹಾಜನಗಳೇ, ಏನೋ ಒಂದು ಸುಯೋಗ ಅಂತ ಹೇಳಿದರೆ ಹೇಳಬೇಕು. ನಮ್ಮ ಹೆಂಡತಿ ತೀರಿ ಹೋಗಿ 10 ವರ್ಷ ಹೆಚ್ಚಾಯಿತು. ಅದರಿಂದ ಅವಳ ಒಂದು ನೆನಪು ಉಳಿಬೇಕು ಅಂತೇಳಿ ಒಂದು ಸಣ್ಣ ಮಟ್ಟದಲ್ಲಿ ಮಾಡಿದೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಟ್ಟದಕ್ಕೆ ಭಾಳ ಸಂತೋಷ ಆಯಿತು.
ಸುಮಾರು ವರ್ಷಗಳಿಂದ ಇಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ಹಾಗೂ ಆಸ್ಪತ್ರೆಯ ಇಲ್ಲಿ ಬಸ್ ತಂಗುದಾಣದ ಅವಶ್ಯಕತೆ ಇತ್ತು. ಹಾಗಾಗಿ ಶ್ರೀಮತಿ ಯಶೋದ ಜೆನ್ನಿಯವರ ಸ್ಮರಣಾರ್ಥ ಅವರ ಕುಟುಂಬದವರು ಬಸ್ ತಂಗುದಾಣವನ್ನು ನಿರ್ಮಿಸಿದ್ದಾರೆ.
ನಮ್ಮ ತಾಯಿಯಾದಂಥ ಶ್ರೀಮತಿ ಯಶೋಧ ಜೆನ್ನಿಯವರು ಈ ಹಿರಿಯಡ್ಕದ ಆಸುಪಾಸಿನಲ್ಲಿ ಅಧ್ಯಾಪಕಿಯಾಗಿ ಕೂಡ ಕೆಲಸ ಮಾಡಿದರು. ಸೊ ಅವರ ಸ್ಮರಣಾರ್ಥ ಅವರು ತೀರಿಕೊಂಡು 10ಕ್ಕೂ ಹೆಚ್ಚಿನ ವರ್ಷಗಳು ಕಳೆದವು. ಸಾಮಾಜಿಕವಾಗಿ ಯಾರಿಗಾದರೂ ಅವರ ಒಂದು ಹೆಸರನ್ನು ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಕೊಳ್ಳುವಂಥ ಒಂದು ಕೊಡುಗೆ ಆಗಬೇಕು ನಮ್ಮ ಊರಿಗೆ ಅಂತ ಹೇಳೋ ದೃಷ್ಟಿಯಲ್ಲಿ ನಮ್ಮ ತಂದೆಯಾದಂಥ ಶ್ರೀಯುತ ಕೆ. ನಾರಾಯಣ ಜೆನ್ನಿ ಅವರು ಈ ಒಂದು ಬಸ್ ನಿಲ್ದಾಣವನ್ನು ಮಾಡುವ ಒಂದು ಯತ್ನ ಮಾಡಿ ಅದರ ಉದ್ಘಾಟನೆ ಇವತ್ತು ಆಗ್ತಾ ಇದೆ. ಸಾರ್ವಜನಿಕರಿಗೆ ಯಾವಾಗಲೂ ಮನುಷ್ಯ ಹುಟ್ಟಿದ ಮೇಲೆ ಒಂದಿನ ಸಾಯ್ಬೇಕಾದ್ರೆ ಸತ್ತ ನಂತರ ಕೂಡ ಅವರ ಹೆಸರು ಒಂದು ಉಳಿಬೇಕಾದ್ರೆ ಇಂಥ ಏನಾದರೂ ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡಿದರೆ ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ನನ್ನ ತಂದೆಯವರಾದ ಮತ್ತು ನಾವೆಲ್ಲ ಕುಟುಂಬದವರು ಸೇರಿ ಮಾಡಿದ್ದೇವೆ. ಇದಕ್ಕೆ ಗ್ರಾಮಸ್ಥರ ಸಹಕಾರ ಕೂಡ ಇದೆ. ಎಲ್ಲರಿಗೂ ಈ ಸಮಾರಂಭಕ್ಕೆ ಸ್ವಾಗತಿಸುತ್ತಾ ಒಂದೆರಡು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಶ್ರೀ ವಿಷ್ಣುಮೂರ್ತಿ ನಮಃ. ಸಾರ್ವಜನಿಕ ಬಸ್ ತಂಗುದಾಣ, ಸರ್ಕಾರಿ ಆಸ್ಪತ್ರೆ ಹಾಗೂ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನದ ಬಳಿ, ಅದೇ ರೀತಿ ಸರ್ಕಾರಿ ಜೂನಿಯರ್ ಕಾಲೇಜ್ ಬಳಿ ಉದ್ಘಾಟನಾ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ ನಡೀಲಿಕ್ಕಿದೆ. ಬಂದಂಥ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೀಗ ಪ್ರಾರ್ಥನೆ ಶ್ರೀಮತಿ ಶೈಲಜಾ ಅವರಿಂದ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಂದನೆಗಳು ಶ್ರೀಮತಿ ಶೈಲಜಾ. ಇಂದಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕೊಡುಗೆ ನೀಡಿದಂಥ ಶ್ರೀ ಕೆ. ನಾರಾಯಣ್ ಸಿಂಧಿ ಅವರು ದಯಮಾಡಿ ಮುಂದೆ ಬಂದು ಕೂತ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಅವರ ಶ್ರೀಮತಿ ದಿವಂಗತ ಯಶೋಧ ಜೆನ್ನಿ ಇವರ ಸ್ಮರಣಾರ್ಥ ಒಂದು ಸಾರ್ವಜನಿಕ ಬಸ್ಸು ತಂಗುದಾಣದ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಕುಯಿಲಾಡಿ ಸುರೇಶ್ ನಾಯಕ್ ಅವರು ಕೂಡ ಮುಂದೆ ಬಂದು ಕೂತ್ಕೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ರಾಜ್ಯ ಬಸ್ಸು ಮಾಲಕರ ಸಂಘ ಹಾಗೂ ಬಿಜೆಪಿಯ ಯುವ ಮುಖಂಡ ಇವರಿಗೆ ತುಂಬು ಹೃದಯದ ಸುಸ್ವಾಗತ. ಅದೇ ರೀತಿ ಶ್ರೀ ಮಂಜುನಾಥ್ ಭಟ್ ಪ್ರಾಂಶುಪಾಲರು KPS Hiriadka ಅವರು ಕೂಡ ಬಂದು ಕೂತ್ಕೊಂಡು ನಮ್ಮನ್ನು ಮಾತಾಡಬೇಕು. ಅದೇ ರೀತಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಶ್ರೀ ರವಿ ಅಂಜಾರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇವೆ. ಶ್ರೀ ವೆಂಕಪ್ಪ ನಾಯಕ್, ಅದೇ ರೀತಿ ನಮ್ಮ ಶೆಟ್ರನ್ನ ಕೂಡ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ವಾಸಣ್ಣ, ರಜಾಕ್ ಬಾಯ್, ಅದೇ ರೀತಿ ಶ್ರೀಮತಿ ಸಪ್ನಾ, ಶ್ರಾವ್ಯ, ಶಾರ್ವರಿ, ಅದೇ ರೀತಿ ಶೇಖರ್, ಅದೇ ರೀತಿ ಶ್ರೀಮತಿ ಇಂದಿರಾ ಹಾಲಂಬಿ ಸಾಹಿತಿ ಹಾಗೂ ಶಿಕ್ಷಕಿ ಆತ್ರಾಡಿ, ಅದೇ ರೀತಿ ಶ್ರೀ ಮುರಳೀಧರ್ ಹಾಲಂಬಿ ಅವರು ಕೂಡ ನಿವೃತ್ತ ಶಿಕ್ಷಕ, ಅವರನ್ನು ಕೂಡ ಆತ್ಮೀಯಿಂದ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಶ್ರೀ ಗಣೇಶ್ ಯಡಿಯಾಳ್, ಅದೇ ರೀತಿ ಶ್ರೀಮತಿ ಜಯಶ್ರೀ, ಶ್ರೀಮತಿ ವಿದ್ಯಾ, ಉದಯಣ್ಣ, ಸಂದೀಪ್, ಸಚಿನ್, ಘನಶ್ಯಾಮ್, ತಿರುಮಲ ಸ್ವಾಮಿ, ಮಧುಸೂದನ್ ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ.
ಇದೀಗ ತಾನೇ ನಾಮಫಲಕದ ಉದ್ಘಾಟನೆ ಆಗಿದೆ. ಬಂದಂತಹ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ರಿಬ್ಬನ್ ಕಟ್ ಮಾಡುವುದರ ಮೂಲಕ ವಿದ್ಯುಕ್ತವಾಗಿ ಬಸ್ಸು ತಂಗುದಾಣದ ಉದ್ಘಾಟನೆ ಮಾಡಬೇಕಂತ ಕುಯಿಲಾಡಿ ಸುರೇಶ್ ನಾಯಕ್ ಇವರಲ್ಲಿ ಕೇಳ್ಕೊಂತ ಉಡುಪಿ ವಂದನೆಗಳು. ಅತ್ಯುತ್ತಮ ರೀತಿಯಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇದೀಗ ಬಂದಂತಹ ಅತಿಥಿಗಳು ಬಸ್ ಸ್ಟ್ಯಾಂಡ್ ಒಳ ಪ್ರವೇಶಿಸಿ.
ಬೆಳೆಯುತ್ತಿರುವ ಹಿರಿಯಡ್ಕಕ್ಕೆ ಬಹುಶಃ ಈ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಆದಾಗ ಇರುವ ಎಲ್ಲ ಬಸ್ ನಿಲ್ದಾಣವನ್ನು ಕೆಡವಲಾಯಿತು. ಯಾಕಂದರೆ ರಸ್ತೆ ಅಗಲಾಯಿತು, ಹಳೆ ಬಸ್ ನಿಲ್ದಾಣ ಎಲ್ಲ ಹೋಗಿದೆ. ಅಂಥ ಕಾಲಘಟ್ಟದಲ್ಲಿ ಇವತ್ತು ನಾರಾಯಣ್ ಜನ್ನಿಯವರು ಅವರ ಮನೆಯವರ ನೆನಪಿಗಾಗಿ ಈ ಒಂದು ಬಸ್ ನಿಲ್ದಾಣವನ್ನು ಇವತ್ತು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇಂಥ ಕೆಲಸ ಸಮಾಜದಲ್ಲಿ ಇನ್ನೂ ಆಗಬೇಕು. ಇವತ್ತು ದುಡ್ಡಿದ್ದವರು ತುಂಬ ಜನ ಇದ್ದಾರೆ, ಆದರೆ ಕೊಡುವ ಮನಸ್ಸಿರೋರು ಕಮ್ಮಿ. ಅಂತ ಒಂದು ದೊಡ್ಡ ಮನಸ್ಸನ್ನು ಇವತ್ತು ಜನ್ನಿಯವರ ಕುಟುಂಬದವರು ಮಾಡಿದ್ದಾರೆ. ಬಹುಶಃ ಇದಕ್ಕೆ ನಾವೆಲ್ಲರೂ ಖುಷಿ ಪಡಬೇಕು ಮತ್ತು ಅದಕ್ಕೋಸ್ಕರ ನಾವೆಲ್ಲರೂ ಅದಕ್ಕೆ ಕೃತಜ್ಞರಾಗಬೇಕು. ಇವತ್ತು ಹಿರಿಯಡ್ಕ ಇನ್ನೊಂದು ವಾರ 10 ದಿವಸದಲ್ಲಿ ಹಿರಿಯಡ್ಕ ಪೇಟೆ ಕೂಡ ಅಗಲಾಗ್ತದೆ. ಎಲ್ಲ ಪೇಪರೆಲ್ಲ ಬಂದಿದೆ, ಪೇಮೆಂಟ್ ಎಲ್ಲ ಆಗ್ತಾ ಉಂಟು ಹೇಳಿದ್ದಾರೆ. ಅಂತೂ ಮಾರ್ಚ್ 15ರೊಳಗೆ ಹಿರಿಯಡ್ಕದ ಕೆಲಸ ಶುರುವಾಗುತ್ತೆ. ಅಂಥದ್ರಲ್ಲಿ ಇದು ರಾಷ್ಟ್ರೀಯ ಹೆದ್ದಾರಿ, ಈಗ ದೊಡ್ಡ ದೊಡ್ಡ ವಾಹನಗಳು, ದೊಡ್ಡ ದೊಡ್ಡ ಇನ್ನು ಹೋಗ್ತದೆ ಇದರಲ್ಲಿ. ಅಂಥದ್ರಲ್ಲಿ ಇಲ್ಲಿ ಮುಖ್ಯವಾಗಿ ಶಾಲೆ ಇದೆ. ಶಾಲೆಯ ಮಕ್ಕಳಿಗೆ ಬಹಳ ಅಗತ್ಯ ಇರುವ ಒಂದು ಬಸ್ ನಿಲ್ದಾಣವನ್ನು, ಯಾವುದು ಪ್ರಯಾಣಿಕರ ತಂಗುದಾಣ, ಬಸ್ ನಿಲ್ದಾಣ ಅಲ್ಲ, ಪ್ರಯಾಣಿಕರ ತಂಗುದಾಣವನ್ನು ಇವತ್ತು ಮಾಡಿರುವುದು ಅತ್ಯಂತ ಖುಷಿಯ ವಿಚಾರ. ಈ ರಸ್ತೆ ಅಗಲ ಆಗೋಕ್ಕಿಂತ ಮೊದಲು ನಾನೊಂದು 5 ಕಡೆ ಬಸ್ ನಿಲ್ದಾಣಕ್ಕೆ ಶೋಭಾ ಕರಂದ್ಲಾಜೆ ಅವ್ರ ಹತ್ರ 10 ಲಕ್ಷ ರೂಪಾಯಿ ಕೇಳಿದ್ದೆ. ಒಂದು ಕೊಂಡಾಡಿ, ಒಂದು ಗುಡ್ಡೆ ಅಂಗಡಿ, ಒಂದು ಇಲ್ಲಿ, ಒಂದು ಕೋಟ್ನಗಟ್ಟೆಯಲ್ಲಿ, ಕೋಟ್ನಗಟ್ಟೆ ಒಂದಾಗಿದೆ. ಇದೆಲ್ಲ ರೋಡ್ ಅಗಲ ಆಗ್ತದೆ ಅಂತೇಳಿ ಆ ದುಡ್ಡು ಮತ್ತೆ ರಿಲೀಸ್ ಮಾಡಲಿಲ್ಲ, ಆ ರಸ್ತೆ ಅಗಲ ಆಗ್ತದೆ ಅಂತೇಳಿ. ಗುಡ್ಡೆ ಅಂಗಡಿದೇನೋ ಟೆಕ್ನಿಕಲ್ ತೊಂದರೆ ಉಂಟಲ್ಲಿ, ಬಸ್ ನಿಲ್ದಾಣ ಹೋಗಿದೆ, ಅದು ಅಲ್ಲಿ ಕಟ್ಟಲಿಕ್ಕೆ ಎಲ್ಲ ಯಾರು ಬಿಡ್ತಾ ಇಲ್ಲ, ಹಾಗೆ ಅದು ನಿಂತೋಯ್ತು. ಅಂತೂ ಇವತ್ತು ಸಾರ್ವಜನಿಕ ಸರ್ಕಾರ ಮಾಡುವಂಥ ಕೆಲಸವನ್ನು ಇವ್ರು ಮಾಡಿರೋದು ಬಹಳ ಖುಷಿಯ ವಿಚಾರ. ಸೊ ಮಕ್ಕಳಿಗೆ ಇಲ್ಲಿ 1800-900 ಮಕ್ಕಳಿದ್ದಾರೆ, ಕಾಲೇಜಿದೆ, ಬಸ್ ನಿಲ್ಲುತ್ತೆ. ಅಂಥದ್ರಲ್ಲಿ ಎಲ್ಲಿಯೋ ಒಂದು ಬಿಸಿಲಲ್ಲಿ ನಿಲ್ಲುವ ಬದಲು ಇವತ್ತೊಂದು ತಂಗುದಾಣವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಬಬ್ಬುಸ್ವಾಮಿ ದೇವಸ್ಥಾನ ಇದೆ, ಹಾಸ್ಪಿಟ್ಲ್ ಇದೆ, ಆಸ್ಪತ್ರೆ ಇದೆ. ಇದೆಲ್ಲದಕ್ಕೂ ಬಹಳ ಅನುಕೂಲಕರವಾದಂಥ ಒಂದು ಪ್ರಯಾಣಿಕರ ತಂಗುದಾಣ ಇವತ್ತು ಲೋಕಾರ್ಪಣೆ ಆಗಿದೆ. ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
ಸುರೇಶ್ ನಾಯಕ್ ಅವರು ಅಮೃತ ಮಹೋತ್ಸವ ಸಮಿತಿಯಲ್ಲಿ ಕೂಡ ಅಧ್ಯಕ್ಷರಾಗಿ ಇದೀಗ ಪ್ರಾಥಮಿಕ ವಿಭಾಗದಲ್ಲಿ 20 ಕೋಟಿಯವರೆಗಿನ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ.
ರೈಟ್ ಬಲ್ಲಿ, ರೈಟ್ ರೈಟ್ ಅಂದ್ ಪೆರಡು ರೋಡು
ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ.
ಶ್ರೀ ಮಂಜುನಾಥ್ ಭಟ್ ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಹಿರಿಯರಾದ ಶ್ರೀ ನಾರಾಯಣ್ ಜೆನ್ನಿಯವರೇ ಹಾಗೂ ಕುಯಿಲಾಡಿ ಸುರೇಶ್ ನಾಯಕ್ ಅವರೇ, ಹಿರಿಯರ ಊರಿನ ಪ್ರಮುಖರೇ, ಇಂದಿರಾ ಹಾಲಂಬಿಯವರು ಸಾಹಿತಿಗಳಿದ್ದಾರೆ, ಮುರಳೀಧರ ಹಾಲಂಬಿ ಸರ್ ಇದ್ದಾರೆ, ಹಲವು ಸುತ್ತಮುತ್ತಲಿನ ನಾಗರಿಕರು ಆಗಮಿಸಿದ್ದೀರಿ. ನಮ್ಮ ಸಂಸ್ಥೆಯ ಎದುರು ಭಾಗದಲ್ಲಿ ಇಂತಹ ಒಂದು ಭವ್ಯವಾದಂಥ ಪ್ರಯಾಣಿಕರ ತಂಗುದಾಣವನ್ನು ಕಟ್ಟಿಸಿಕೊಟ್ಟಿದ್ದಾರೆ ನಾರಾಯಣ ಜನ್ನಿಯವರು. ತಮ್ಮ ಧರ್ಮಪತ್ನಿಯಾಗಿದ್ದಂತಹ ಶಿಕ್ಷಕಿಯೂ ಆಗಿದ್ದಂತಹ ಶ್ರೀಮತಿ ದಿವಂಗತ ಯಶೋಧ ಜನ್ನಿಯವರ ಒಂದು ಹೆಸರಿನಲ್ಲಿ. ಆರೋಗ್ಯ ಮತ್ತು ಶಿಕ್ಷಣ ಎರಡೂ ಸಮಾಜಕ್ಕೆ, ವ್ಯಕ್ತಿಗೆ ಪ್ರಮುಖವಾಗಿ ಬೇಕಾಗುವಂತಹದ್ದು. ಶಿಕ್ಷಣದಲ್ಲಿ ಸಹಜವಾಗಿಯೇ ಬೇರೆ ಬೇರೆ ಕಡೆಯಿಂದ ವಿದ್ಯಾರ್ಥಿಗಳು ಬರುವಾಗ, ನಮ್ಮ ಸಂಸ್ಥೆಗೆ ಆಗಮಿಸುವಾಗ ಅವರಿಗೆ ಶಾಲೆಯನ್ನು ಬಿಟ್ಟ ನಂತರ ಅಥವಾ ಶಾಲೆಗೆ ಬರುವಾಗ ಸಹಜವಾಗಿ ಬಸ್ಸಿಗೆ ಕಾಯುವಂಥ ಒಂದು ವ್ಯವಸ್ಥೆಗೆ ರಸ್ತೆಯಲ್ಲಿ ನಿಂತು ಎಲ್ಲೋ ಅಪಘಾತವಾಗುವಂಥದ್ದು ಅಂಥದನ್ನೆಲ್ಲ ತಡಿಬೇಕು ಅಂತಳಾದ್ರೆ ನಮಗೆ ಒಂದು ವ್ಯವಸ್ಥಿತವಾದಂಥ ಒಂದು ತಂಗುದಾಣ ಬೇಕೇ ಬೇಕು. ಅವರ ಕಲ್ಪನೆಯ ಕೂಸು ಇವತ್ತು ನಾನು ಸಾಕಾರಗೊಂಡಿದೆ ಅಂತ ಅನ್ಸುತ್ತೆ. ಅವರು ಬಹಳ ಜನೋಪಯೋಗಿ ಕಾರ್ಯಗಳ ಕುರಿತು ಆಲೋಚನೆ ಮಾಡುವಂತ ಇರುವಂಥವ್ರು. ನನಗೆ ನೆನಪಾಗುತ್ತೆ, ಕೋವಿಡ್ ಸಮಯದಲ್ಲಿಯೂ ಸಹ ಅವರು ಶಾಲೆಗೆ ಬಂದು ಮಕ್ಕಳಿಗೆ ಪುಸ್ತಕವನ್ನ ನೀಡಿರುವಂತಹದ್ದು. ಅದೇ ರೀತಿಯಲ್ಲಿ ನಮ್ಮ ಇಂದಿರಾ ಆಲಂಬಿಯವರು ಸಹ ಅವರೆಲ್ಲ ನಮ್ಮ ಶಾಲೆ ಒಟ್ಟಿಗೆ ನಿಕಟ ಸಂಪರ್ಕವನ್ನ ಇಟ್ಟುಕೊಂಡು ಇಲ್ಲಿಯ ವಿದ್ಯಾರ್ಥಿಗಳ ಬೆಳವಣಿಗೆಯನ್ನ ನೋಡಿ ಖುಷಿ ಪಡೆಯುವಂಥವರು. ಹಾಗಾಗಿ ಇಂತಹ ಒಂದು ತಂಗುದಾಣವನ್ನ ಏರ್ಪಡಿಸಿ ನಿರ್ಮಿಸಿ ಅದು ವಿದ್ಯಾರ್ಥಿಗಳಿಗೆ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಆಗಿದೆ ಇವತ್ತು. ಹಾಗಾಗಿ ನಾನು ಸಂಸ್ಥೆಯ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದವನ್ನ ಹೇಳ್ತಾ ಈ ಒಂದು ತಂಗುದಾಣದ ಪ್ರಯೋಜನವನ್ನ ಎಲ್ಲ ಸಮಾಜದ ಬಂಧುಗಳು, ನಮ್ಮ ವಿದ್ಯಾರ್ಥಿಗಳು ಪಡೆಯಬೇಕು. ಇದು ಈ ಭಾಗದಲ್ಲಿಯೇ ಒಂದು ಒಳ್ಳೆಯ ತಂಗುದಾಣವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ರೋಗಿಗಳು ಸಹ ಹಲವಾರು ರೀತಿಯಲ್ಲಿ ಇಲ್ಲಿ ಆಸ್ಪತ್ರೆಗೆ ಆಗಮಿಸುವುದರಿಂದ ಅವರಿಗೂ ಸಹ ನಿಂತುಕೊಂಡೇ ಬಸ್ಸನ್ನು ಕಾಯುವಂತಹ ಒಂದು ಪರಿಸ್ಥಿತಿ ಇತ್ತು ಇಲ್ಲಿ. ಆ ಒಂದು ಇದನ್ನ ತಪ್ಪಿಸಿದ್ದಾರೆ ಅವರು ಈ ಒಂದು ತಂಗುದಾಣವನ್ನ ನಿರ್ಮಿಸುವುದರ ಮೂಲಕ ಅಂತ ಹೇಳ್ತಾ ನನ್ನನ್ನ ಕರೆದು ಈ ಒಂದು ವೇದಿಕೆಯಲ್ಲಿ ಅವಕಾಶ ಕೊಟ್ಟದ್ದಾಗಿ ಧನ್ಯವಾದವನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆ.
ವಂದನೆಗಳು ಶ್ರೀ ಮಂಜುನಾಥ್ ಭಟ್. ನಮ್ಮ ಸರ್ಕಾರಿ KPS ಶಾಲೆಯಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ತಮ್ಮನ್ನು ತೊಡಗಿಸಿಕೊಂಡು ಶಾಲೆಯ ಸರ್ವತೋಮುಖ ಏಳಿಗೆಗೆ ಪ್ರಯತ್ನಿಸುವ ಶ್ರೀ ಮಂಜುನಾಥ್ ಭಟ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಶ್ರೀ ಕೆ ನಾರಾಯಣ ಜೆನ್ನಿ ಒಂದೆರಡು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಕುಯಿಲಾಡಿ ಸುರೇಶನವರೇ ಹಾಗೂ ನಮ್ಮ ಜೂನಿಯರ್ ಕಾಲೇಜಿನ ಪ್ರಿನ್ಸಿಪಾಲರಾಗಿರುವಂಥ ಮಂಜುನಾಥ ಭಟ್ರೆ, ಏನೋ ಒಂದು ಆಸೆ ಇತ್ತು, ಆಗಬೇಕು ಅಂತೇಳಿ ನೆನೆಸ್ಕೊಂಡಿದ್ದೆ. ಹಾಗೆ ನೆನೆಸಿದಾಗೆ ದೇವರು ಕೊಟ್ಟಿದ್ದೇನೆ, ಅವನೇ ಎಲ್ಲ. ನನಗೆ ಒಂದು ಅವಘಡ ಆಯಿತು, ಅದರಲ್ಲಿ ನಾನು ಬಚಾವಾಗಿದ್ದೇನೆ. ಭಾರಿ ಕಷ್ಟದಲ್ಲಿ ಸೇವೆ ಮಾಡಿದ್ದೇನೆ. ಅವಳು ನನ್ನ ಮಗಳು ಭಾಳ ನೋಡಿಕೊಂಡಿದ್ದಾಳೆ, ಉತ್ತಮ ರೀತಿಯಲ್ಲಿ ನೋಡಿಕೊಂಡಿದ್ದಾಳೆ. ಹೆಚ್ಚೇನು ಮಾತಾಡಲಿಕ್ಕೆ ಆಗೋದಿಲ್ಲ. ಇಂದಿರಾ ಹಾಲಂಬಿ ಹಿರಿಯರೆಲ್ಲ ಬಂದಿದ್ದಾರೆ, ನಮ್ಮ ಅತ್ತಿಗೆಯವರು ಮತ್ತೆಲ್ಲ ಊರಿನವರೆಲ್ಲ ಸಹಕಾರ ಕೊಟ್ಟಿದ್ದು. ಆದ್ದರಿಂದ ಪ್ರಯೋಜನ ಆಗದಿದ್ದರೆ ಆಗಲಿ ಅಂತೇಳಿ ಒಂದು ದೇವರು ಕೊಟ್ಟಂಥ ಹಣವನ್ನು ಅದಕ್ಕೆ ವಿನಿಯೋಗ ಮಾಡಿದ್ದೇನೆ. ಅವಳ ಬಗ್ಗೆ ಆ ಪೆನ್ಷನ್ ನನಗೂ ಬರ್ತಾ ಉಂಟು, ಅದನ್ನೇ ಉಪಯೋಗ ಮಾಡಿದ ಹಾಗೆ ಆಯಿತು. ಒಂದು ಕೆಲಸ ಒಳ್ಳೆಯದಾಗಲಿ ಅಂತೇಳಿ ಮಾಡಿದ್ದೇನೆ ಅಷ್ಟೇ ವಿನಃ ಮತ್ತೇನಿಲ್ಲ, ಸ್ವಂತ ಏನೇ ಇಲ್ಲ. ದೇವರ ದಯೆಯಿಂದ ಆಗಲಿ ಅಂತೇಳಿ ಪರಮಾತ್ಮನನ್ನು ಬೇಡಿಕೊಂಡು ಇಲ್ಲಿಗೆ ನಾನು ಮುಗಿಸ್ತೇನೆ.
ಹಾಗೆ ನಮ್ಮ ಹಿರಿಯರು ಜೆನ್ನಿ ಮಾಸ್ಟರ್ ಅವರಿಗೆ ನಮ್ಮ ಈ ಪರಿಸರದ ಪರವಾಗಿ ಶತಾಯುಷಿ ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತ ಹೇಳಿಕೊಂಡು ನಿಮ್ಮ ನಮ್ಮೆಲ್ಲರ ಪರವಾಗಿ ಒಂದು ಹಾರೈಸ್ತೇನೆ. ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉತ್ತಮ ಆರೋಗ್ಯದಿಂದ ಇರಬೇಕು, ನಮಗೆಲ್ಲ ಮಾರ್ಗದರ್ಶಕರಾಗಿ ಇರಬೇಕು ಅಂತೇಳಿ ಹಾರೈಸಿ ಎರಡು ಮಾತು ಮುಗಿಸ್ತೇನೆ.
Thank you Ravi ಅವರೇ. ಅದೇ ರೀತಿ ಶ್ರೀ ನಾರಾಯಣ್ ಪಾಪುಜೆ ಇವರು ಬಂದಿದ್ದಾರೆ, ಬೊಮ್ಮೆ ಬ್ಲಾಕ್ನ ಪಂಚಾಯತ್ ಸದಸ್ಯ, ಅವರಿಗೆ ಕೂಡ ತುಂಬ ಹೃದಯದ ಸ್ವಾಗತ ಹಾಗೂ ಧನ್ಯವಾದ. ಅದೇ ರೀತಿ ಶ್ರೀ ಅರುಣ್ ಜತನ ನಮ್ಮ ಆತ್ಮೀಯ ಮಿತ್ರರು ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಶ್ರೀ ಗಿರೀಶ್ ಪುತ್ತಿಗೆ ಮತ್ತು ವಿಘ್ನೇಶ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಶ್ರೀ ರಾಜೇಶ್ ಅಂಕಲ್ ಫ್ರೆಂಡ್ಸ್ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಧನ್ಯವಾದ ಸಮರ್ಪಣೆ KN Shashidhar Jenny ಅವರಿಂದ.
ಈಗಾಗಲೇ ನನ್ನ ತಮ್ಮ ಶರತ್ ಒಂದಷ್ಟು ಧನ್ಯವಾದ ಹೇಳಿದ್ದಾನೆ. ಆದರೂ ಬಹುಶಃ ಆ ಕಾರ್ಯಕ್ರಮದ ಒಂದು ಅಂಗ ಅದು ಹೇಳಲೇಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಒಂದೆರಡು ಮಾತನ್ನ ಧನ್ಯವಾದಕ್ಕಿಂತ ಮುಂಚೆ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಮನುಷ್ಯ ಹುಟ್ಟಿದ ನಂತರ ಅವನ ಸತ್ತ ದಿವಸದಿಂದ ಅವನನ್ನು ಗುರುತಿಸುವುದಿಲ್ಲ ಸಾಮಾನ್ಯ ಸಮಾಜ ಆಗಲಿ ಜನ ಆಗಲಿ. ಯಾಕಂತ ಹೇಳಿದ್ರೆ ಒಮ್ಮೆ ಒಂದು ಆ ಯಾಪ ಪೋಯಿ ಅಥವಾ ಯಾಪ ದಿಪ್ಪುನು ಬಾಡಿ ಅಂತ ಕೇಳ್ತಾರೆ, ಹಾಗೆ ಆ ಒಂದು ನೆನಪು, ಅವನ ಹೆಸರು ಅವನ ಮರಣದ ಕೂಡಲೇ ಅಳಿಸಿ ಹೋಗ್ತದೆ, ಮನುಷ್ಯ ಹುಟ್ಟಿದ ಅವನ ಹೆಸರು. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಅವರು ಗುರುತಿಸಲ್ಪಡುವುದು ಹೇಗೆ ಅಂತ ಹೇಳಿದ್ರೆ, ಸಾಮಾಜಿಕವಾಗಿ ಅವರು ಏನನ್ನ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ ಅಥವಾ ಯಾರಿಗೆ ಅವರಿಂದ ಸಹಾಯ ಆಗಿದೆ ಅಂತವರು ಅವರನ್ನ ಚಿರಕಾಲ ನೆನಪಿನಲ್ಲಿ ಇಟ್ಟುಕೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ನನ್ನ ತಂದೆಯಾದಂಥ ಶ್ರೀಯುತ ಕೆ ನಾರಾಯಣ ಜೆನ್ನಿ ಅವರು, ಅವರಿಗೆ ಮೊನ್ನೆ ಅಷ್ಟೇ 90 ವರ್ಷ ದಾಟಿದೆ. ಆದರೂ ಈ ಒಂದು ಸಂದರ್ಭದಲ್ಲಿ ತನ್ನ ಮಡದಿ ಅಂದ್ರೆ ನಮ್ಮೆಲ್ಲರ ತಾಯಿ ಮಾತೃಶ್ರೀ ಅವರ ನೆನಪನ್ನ ಚಿರಸ್ಥಾಯಿಯಾಗಿ ಇರಬೇಕು, ಹಿರಿಯಡ್ಕದಲ್ಲಿ ಎಲ್ಲರೂ ಗುರುತಿಸುವ ಹಾಗೆ ಆಗ್ಬೇಕು ಅಂತ ಹೇಳುವಂತ ಒಂದು ಮನಸ್ಸಿನಲ್ಲಿ ಅವರದ್ದು ಬಹಳ ಇಚ್ಛೆ ಇತ್ತು ಅವರಿಗೆ. ಅದಕ್ಕೋಸ್ಕರ ಸಾರ್ವಜನಿಕರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸೊ ಬಸ್ ಸ್ಟ್ಯಾಂಡ್ ಒಂದು ಬಸ್ ಪ್ರಯಾಣಿಕರ ತಂಗುದಾಣ, ಬಸ್ ಸ್ಟ್ಯಾಂಡ್ ಹೇಳಿದ್ರೆ ತಪ್ಪಾಗುತ್ತೆ, ಪ್ರಯಾಣಿಕರ ತಂಗುದಾಣ ಸುರೇಶ್ ಕುಯಿಲಾಡಿ ಅವರು ಹಾಗೆ ಹೇಳಿದ್ರು. ಅದೇ ರೀತಿ ಅದೊಂದು ಮಾಡಬೇಕು. ಯಾಕಂತ ಹೇಳಿದ್ರೆ ಈಗಿನ ಒಂದು ಸಂದರ್ಭದಲ್ಲಿ ನೀವು ನಾನಿರುವುದು ಮಂಗಳೂರಲ್ಲಿ ನೋಡಿದ್ರು ಕೂಡ ನಮ್ಮ ಮಂಗಳೂರಿನಲ್ಲಿ ಒಂದು ಸ್ಟೇಟ್ ಬ್ಯಾಂಕ್ ಅಂತ ಹೇಳುವಂತ ಅತಿ ದೊಡ್ಡ ಒಂದು ಬಸ್ ನಿಲ್ದಾಣ ಇದೆ, ಬಸ್ ತಂಗುದಾಣ ಇದೆ. ಆದ್ರೆ ಅಲ್ಲಿ ಪ್ರಯಾಣಿಕರಿಗೆ ಕೂತ್ಕೊಳ್ಳೋ ವ್ಯವಸ್ಥೆ ಇಲ್ಲ. ಅದು ಬಹಳಷ್ಟು ಪೇಪರ್ಗಳಲ್ಲಿ ಕೂಡ ಬಂತು. ಹಿರಿಯ ನಾಗರಿಕರ ಸಂಘದ ವತಿಯಿಂದ ನಾವು ಮಾನ್ಯ DC ಅವರಿಗೆ ಕೂಡ ಈ ಬಗ್ಗೆ ಮನವಿಯನ್ನ ಮಾಡಿದ್ದೀವಿ. ಯಾಕಂದ್ರೆ ಅಲ್ಲಿ ಸಾವಿರಾರು ಜನ ನಿಲ್ತಾರೆ, ಇಲ್ಲಿ ಹಾಗೆ 100-200 ಜನ ಅಲ್ಲ, ಸಾವಿರಾರು ಜನ ಬಸ್ ದಿನ ಕಾಯ್ತಾರೆ, ಆದ್ರೆ ಅಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆ ಇಲ್ಲ. ಸೊ ಇಲ್ಲಿ ಹಿರಿಯಡ್ಕದಲ್ಲಿ ನಮ್ಮ ಈ ಶಾಲೆಗೆ ಬರುವಂತ ವಿದ್ಯಾರ್ಥಿಗಳು, ಅದೇ ರೀತಿ ಪ್ರಾಂಶುಪಾಲರು ಹೇಳಿದ್ರೆ ಆಸ್ಪತ್ರೆಗೆ ಬರುವಂತ ಹಲವಾರು ಪೇಷಂಟ್ಗಳು, ಅವರಿಗೆ ಕೂಡ ಕೂತ್ಕೊಳ್ಳೋ ಒಂದು ವ್ಯವಸ್ಥೆ ಒಂದು ರೀತಿಯಲ್ಲಿ ಆಗ್ಬೇಕು ಅಂತ. ಈಗಿನ ಬಸ್ ನಿಲ್ದಾಣಗಳಲ್ಲಿ ಕೂತ್ಕೊಳ್ಳೋ ವ್ಯವಸ್ಥೆ ಇರುವುದಿಲ್ಲ, ಮೇಲೆ ಒಂದು ಮಾಡು ಮಾತ್ರ ಇರ್ತದೆ. ಆದ್ರೆ ಇಲ್ಲಿ ಈ ಬಸ್ ನಿಲ್ದಾಣ ತಂಗುದಾಣದಲ್ಲಿ ಪ್ರಯಾಣಿಕರ ತಂಗುದಾಣ ಕೂತ್ಕೊಳ್ಳೋ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಬಿಸಿಲಲ್ಲಿ ನಿಲ್ಲುವುದಕ್ಕಿಂತ ಒಂದು ಕೂತು ವಿರಾಮದಲ್ಲಿ ಇಲ್ಲಿ ಬಹುಶಃ ಬಸ್ಸುಗಳು ಕೂಡ ಸ್ವಲ್ಪ 5 ನಿಮಿಷಕ್ಕೊಂದು ಇದ್ರೂ ಕೂಡ ಸ್ವಲ್ಪ ಕೆಲವೊಮ್ಮೆ ಕಾಯಬೇಕಾಗುವಂತ ಪ್ರಸಂಗ ಬರ್ಬೋದು. ಆ ನಿಟ್ಟಿನಲ್ಲಿ ಪ್ರಯಾಣಿಕರಿಗೆ ಸಹಾಯಕ ಆಗ್ಲಿ, ವಿದ್ಯಾರ್ಥಿಗಳಿಗೆ ಸಹಾಯಕ ಆಗ್ಲಿ, ಅಥವಾ ಇಲ್ಲಿ ಬರುವಂತ ರೋಗಿಗಳಿಗೆ ಸಹಾಯಕ ಆಗ್ಲಿ ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಪಿತಾಶ್ರೀ ನಾರಾಯಣ ಜೆನ್ನಿ ಅವರು ಈ ಒಂದು ದೊಡ್ಡ ಒಂದು ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಪರವಾಗಿ, ನನ್ನ ಕುಟುಂಬದ ಪರವಾಗಿ ಅವರಿಗೆ ಹಾರ್ದಿಕವಾದಂತಹ ವಂದನೆಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಇವತ್ತಿನ ಈ ಬಸ್ಸು ತಂಗುದಾಣವನ್ನು ಉದ್ಘಾಟಿಸಿದಂತ ಕುಯಿಲಾಡಿ ಸುರೇಶ್ ನಾಯಕ್ ಅವರು ಸಮಾಜಮುಖಿಯಾಗಿ ಬಹಳಷ್ಟು ಕೆಲಸಗಳನ್ನು, ಅತ್ಯಂತ ಯುವಕ ಅವರು ಈ ಒಂದು ತಾರುಣ್ಯದಲ್ಲೇ ಕೂಡ ಒಳ್ಳೆ ಒಂದು ಕೆಲಸವನ್ನ ಸಮಾಜಮುಖಿಯಾಗಿ ಮಾಡ್ತಾ ಇರೋದನ್ನ ನಾನು ಗಮನಿಸ್ತಾ ಇರ್ತೇನೆ. ಯಾಕಂತ ಹೇಳಿದ್ರೆ ನಾವು ದೂರದ ಮಂಗಳೂರಲ್ಲಿದ್ರು ಹಿರಿಯಡ್ಕದ ಯಾವುದೇ ಒಂದು ಸಮಾಚಾರ ಬಂದಾಗ ಅದನ್ನ ನಾವು ಪೇಪರ್ನಲ್ಲಿ ಬಂದ್ರೆ ಕೂಡಲೇ ನೋಡ್ತೇವೆ. ಆಗ ಪ್ರತಿಯೊಂದು ಸಮಾಚಾರದಲ್ಲಿ ಅಥವಾ ಪ್ರತಿಯೊಂದು ಸಮಾರಂಭದಲ್ಲಿ ಸುರೇಶ್ ನಾಯಕ್ ಅವರ ಹೆಸರು ಬರ್ತಾ ಇರ್ತದೆ. ಅವರು ಸಮಾಜಮುಖಿಯಾಗಿ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅದೇ ರೀತಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಮಂಜುನಾಥ್ ಭಟ್ ಅವರು, ಈ ಒಂದು ಹಿರಿಯಡ್ಕದಲ್ಲಿ ಇವತ್ತು ಅಮೃತ ಮಹೋತ್ಸವ ಒಂದು ಸಮಿತಿ ಕೂಡ ಆಗಿದೆ. ಅದರಲ್ಲಿ ನಾನು ನೋಡ್ತಾ ಇದ್ದೆ 32 ಕೋಟಿಯ ಒಂದು ದೊಡ್ಡ ಒಂದು ಯೋಜನೆಯನ್ನ, 7 ಕೋಟಿಯ ಒಂದು ದೊಡ್ಡ ಯೋಜನೆಯನ್ನ ಹಾಕೊಂಡಿದ್ದಾರೆ. ಅದಕ್ಕೆ ಧೈರ್ಯ ಬೇಕು. ಸಾಮಾನ್ಯವಾಗಿ ಅಂತದೊಂದು ಕೆಲಸ ಮಾಡ್ಬೇಕಂತಾದ್ರೆ ಊರಿನಲ್ಲಿ ಇರುವವರಿಗೆ ಕೂಡ ಒಂದು ಧೈರ್ಯ ಮತ್ತು ಉತ್ಸಾಹ ಮತ್ತು ಛಲ ಬೇಕು. ಸೊ ಆ ಒಂದು ಕೆಲಸವನ್ನು ಕೂಡ ಅವ್ರ ಕೈಗೆ ತೆಗೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಅವರಿಗೆ ಕೂಡ ನಮ್ಮ ಕುಟುಂಬದ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತೇನೆ. ಮತ್ತೆ ಈ ಬಸ್ಸು ನಿಲ್ದಾಣ ಮಾಡ್ತಾ ಇರೋದು ನಾವು ಊರಿನವರಿಗೋಸ್ಕರ. ಅವರು ಕೂಡ ಎಲ್ಲರೂ ಭಾಗವಹಿಸಿದ್ದಾರೆ. ನನ್ನ ಹಳೆಯ ಆತ್ಮೀಯ ಗೆಳೆಯರು, ಈಗಲೂ ನನ್ನ ಗೆಳೆಯರು ಅವರು, ಆದ್ರೆ ಬಹಳ ವರ್ಷದಿಂದ ನಾನು ಅವ್ರ ಜೊತೆ ಗೆಳೆತನವನ್ನ ಉಳಿಸಿಕೊಂಡು ಬಂದ ಇದ್ದೇನೆ. ಅಂತವರು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ನಾನು ಪ್ರತಿಯೊಬ್ಬರ ಹೆಸರು ಹೇಳುದಿಲ್ಲ, ಆಗಲೇ ಶರತ್ ಹೇಳಿದ್ದೇನೆ, ಅವರು ಬಂದಿದ್ದಾರೆ. ಆನಂತರ ನಮ್ಮ ಅಮ್ಮನ ಅಕ್ಕ ಇಂದಿರಾ ಹಾಲಂಬಿ ಅವರು ಇವತ್ತಿಗೂ ಕೂಡ ತುಂಬಾ ಉತ್ಸಾಹದಿಂದ ಸಾಹಿತ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಅವರು ಕೂಡ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಇಂದಿರಾ ಹಾಲಂಬಿ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡದಲ್ಲಿ ಎಲ್ರಿಗೂ ಅವರ ಪರಿಚಯ ಇದೆ. ಅಷ್ಟು ಒಂದು ಮಟ್ಟಿಗೆ ಸಾಹಿತಿಯಾಗಿ ಕೂಡ ಅವರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕೂಡ ಇವತ್ತು ಬಂದಿರೋದಕ್ಕೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿ ಬಂದಂತಹ ಊರಿನ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮ್ಮ ನಾರಾಯಣ ಜೆನ್ನಿ ಕುಟುಂಬದ ಪರವಾಗಿ ಹಾರ್ದಿಕವಾದಂತಹ ಕೃತಜ್ಞತೆಗಳು. ಅದೇ ರೀತಿ ನನ್ನ ಕುಟುಂಬದ ನನ್ನ ಕಸಿನ್ಸು, ನನ್ನ ಸಹೋದರರು ಸಹೋದರಿಯರು ಮತ್ತೆ ನನ್ನ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಹುಶಃ ಇದಕ್ಕೆ ಕೆಲಸ ಬಹಳಷ್ಟು ಮಾಡಿದಂತ ನಮ್ಮ ಮೇಸ್ತ್ರಿ ಅವರು ರಾಜೇಶ್, ಕಾಂಟ್ರಾಕ್ಟ್ ಇದರ ನಿರ್ಮಾಣವನ್ನು ಮಾಡಿದ್ದಾರೆ, ಸುಂದರವಾಗಿ ಮಾಡಿದ್ದಾರೆ. ಅದೇ ರೀತಿ ಇದಕ್ಕೆ ಚಿತ್ರ ಮಾಡಿದವರು ಯಾರು? ಬಾಬುರಾಯ್ ಆಚಾರ್ಯ ಅಂತ ಹೇಳುವವರು, ಬಾಬಣ್ಣ, ಪಾಪ್ಯುಲರ್ಲಿ ನೋನ್ ಆಸ್ ಬಾಬಣ್ಣ ಅಂತ ಅನಿಸುತ್ತೆ. ಅವರೊಂದು ಉತ್ತಮವಾದಂತಹ ಸಂದೇಶಗಳನ್ನು ಕೂಡ ಬರೆದಿದ್ದಾರೆ. ಹಾಗೆ ಸುದರ್ಶನ್ ಬಾಬು ಅವರು ಈ ಬೋರ್ಡ್ ಎದ್ದು ಕಾಣ್ತಾ ಇದೆ ನೀಲಿ ಬಣ್ಣದಲ್ಲಿ, ಬಾಪೂಜಿ, ಓಕೆ ಓಕೆ. ಆ ಸುದರ್ಶನ್ ಅವರಿಗೆ ಕೂಡ ಒಂದು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದರಲ್ಲಿ ಬಹಳಷ್ಟು ಜನ ಲೇಬರ್ ಕೂಡ ಕೆಲಸ ಮಾಡಿರ್ತಾರೆ. ಅವರು ಕಲ್ಲು ಕಟ್ಟೋದ್ರಿಂದ ಹಿಡಿದು ಸಿಮೆಂಟ್ ಹಾಕೋದ್ರಿಂದ ಈ ಒಂದು ಕಟ್ಟಡ ಒಂದು ಸಣ್ಣ ಬಸ್ ನಿಲ್ದಾಣ ಆಗ್ಬೇಕಾದ್ರೂ ಕೂಡ ಅದಕ್ಕೆ ಅವರ ಶ್ರಮ ಬಹಳಷ್ಟಿದೆ. ಅವರ ಶ್ರಮವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗುರುತಿಸ್ಲಿಕ್ಕೆ ಇಷ್ಟಪಡ್ತೇವೆ. ಅದೇ ರೀತಿ ಒಂದು ಸ್ಥಳದಲ್ಲಿ ಮಾಡ್ಲಿಕ್ಕೆ ಪಂಚಾಯತ್ ಅವ್ರು ಪರ್ಮಿಷನ್ ಕೊಡ್ಬೇಕಲ್ವಾ? ಒಂದು ಪಂಚಾಯತ್ನವ್ರು ನಮ್ಗೆ ಇದಕ್ಕೆ ಒಂದು ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ, ಅನುಮತಿ, ಸಾರಿ ಕನ್ನಡ ಕೆಲವೊಮ್ಮೆ ತಪ್ಪು, ಅನುಮತಿಯನ್ನು ನೀಡಿದ್ದಾರೆ. ಅವರಿಗೆ ಕೂಡ ನಮ್ಮ ನಾರಾಯಣ ಜೆನ್ನಿ ಕುಟುಂಬದ ಪರವಾಗಿ ಹಾರ್ದಿಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಶಾಮಿಯಾನ ನೆರಳಲ್ಲಿ ಕೂತ್ಕೊಳ್ಳುವ ಹಾಗೆ ಮಾಡಿದ್ದಾರೆ, ಶಾಮಿಯಾನ ಸುರಭಿ ಶಾಮಿಯಾನದವರು ನೆರಳಲ್ಲಿ ಕೂತ್ಕೊಳ್ಳುವ ಹಾಗೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲರಿಗೂ ಕೂತ್ಕೊಳ್ಳಿಕ್ಕೆ ಆಸನವನ್ನು ಕೂಡ ಕೊಟ್ಟಿದ್ದಾರೆ. ಮಂಜು ಸೌಂಡ್ಸ್ನವರು ಈ ಸಭೆ ಸಣ್ಣದಾದ್ರೂ ಕೂಡ ಎಲ್ರಿಗೂ ಕೇಳುವ ಹಾಗೆ ಮಾಡ್ಲಿಕ್ಕೋಸ್ಕರ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಬಂದಂತ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಒಂದು ಸಣ್ಣ ರಿಫ್ರೆಶ್ಮೆಂಟ್ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಎಲ್ಲರೂ ಸ್ವೀಕರಿಸಿ ಮುಂದುವರಿಸಬೇಕು. ಮತ್ತೆ ಈ ಬಸ್ ನಿಲ್ದಾಣವನ್ನ ಸದುಪಯೋಗ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. Thank you very much.
ದುರುಪಯೋಗ ಮಾಡಬಾರ್ದು ಅಂತ ಒಂದು ಹೇಳಿದ್ರು.
ಅದೇ ರೀತಿ ಸಂದೇಶ್ ಪುತ್ತಿಗೆ ಆಗಮಿಸಿದ್ದಾರೆ, ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೀಗ ರಿಫ್ರೆಶ್ಮೆಂಟ್ ಇದೆ, ಪ್ಲೀಸ್ ಅದನ್ನು ತೆಗೆದುಕೊಂಡು ತಾವು ಮುಂದಿನ ಕೆಲಸಗಳಿಗೆ ತೆರಳುವಂತೆ ಕೇಳ್ಕೊಳ್ತಾ ಇದ್ದೇವೆ. ವಂದನೆಗಳು. Thank you very much.